ಬೆಂಗಳೂರು ನಗರದಲ್ಲಿ ಯಮಸ್ವರೂಪಿ ಗುಂಡಿಗಳು ರಸ್ತೆಗಳಲ್ಲಿ ತಾಂಡವಾಡುತ್ತಿದ್ದು ಇದರಿಂದ ಜನರಿಗೆ ಹಾಗೂ ವಾಹನ ಸವಾರಿಗೆ ಹಾಗೂ ಸಾರ್ವಜನಿಕರಿಗೆ ಬಹಳಷ್ಟು ತೊ ತೊಂದರೆ ಆಗುತ್ತದೆ ಇದನ್ನು ಮನೆಗೊಂಡು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಅಧಿಕಾರಿಗಳ ಜೊತೆ ಸಭೆ ಮಾಡಿ ಈ ಸಭೆಯಲ್ಲಿ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ ತೀವ್ರವಾಗಿ ಹಾಗೂ ತುರ್ತಾಗಿ ಈ ಗುಂಡಿಗಳನ್ನು ಮುಚ್ಚಬೇಕೆಂದು ಅಧಿಕಾರಿಗಳಿಗೆ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಪಬ್ಲಿಕ್ಕು ನಮ್ಗೆ ವಾಪಸ್ಸು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ ಆಗಿ ನಾವು ಆ್ಯಕ್ಷನ್ ತಗೊಳ್ಳೇಬೇಕಾಗ್ತದೆ ಯಾರು ಎಷ್ಟು ಜನ ಸಸ್ಪೆಂಡ್ ಆಗಿದೆ ಗೊತ್ತಿಲ್ಲ ನೀವೆಲ್ಲ ಮುಚ್ಚಲೇಬೇಕು ಅಂತ ಹೇಳಿ ಕೆಡುಬಿ ಅದು ಎಲ್ಲರಿಗೂ ನೇರವಾಗಿ ಅವ್ರಿಗೆ ಹೇಳಿದ್ದೀನಿ ಸೊ ಅವ್ರವ್ರ ವಾರ್ಡಲ್ಲಿ ಅವ್ರವರೇ ನಿಂತ್ಕೊಂಡು ದೇಶ್ ದೊಡ್ಡವರಾಗಲಿ ಚಿಕ್ಕವರಲ್ಲಿ ಯಾರ್ಯಾರು ರೆಸ್ಪಾನ್ಸ್ ಬಿಡಿದ್ದಾರೆ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಕೂಡ ದೇಶ ಆನ್ ದ ಸ್ಟ್ರೀಟ್ಸ್ ಆ್ಯಂಡ್ ಗೆಟ್ ದಟ್ ದೋಸ್ ಪಾರ್ಟೂನ್ಸ್ಟಿ ಫಿಲ್ಟ್ ಇಮಿಡಿಯೇಟ್ ಇದೆ ಫಸ್ಟ್ ಪ್ರಯಾರಿಟಿ ಈ ಸೆಪ್ಟೆಂಬರಲ್ಲಿ ಸ್ವಲ್ಪ ಮಳೆ ಎಮರ್ಜೆನ್ಸಿ ಮಳೆ ಬರೋದು ಚಾನ್ಸ್ ಇದೆ ಆ ಸಂದರ್ಭದಲ್ಲಿ ಈ ರೀತಿಯನ್ನು ನಾವು ಮ್ಯಾನೇಜ್ಮೆಂಟ್ ಮಾಡಿದ್ವಿ ಏನೂ ತೊಂದರೆ ಆಗುತ್ತೆ ಈಗ ಭಾಳ ಹುಷಾರಾಗಿರಬೇಕು ನಮ್ಮ ಕಂಟ್ರೋಲ್ ರೂಮ್ ಏನಿದೆ ಅಲ್ಲಿ ವಾಚ್ ಮಾಡಿಕೊಡ್ಬೇಕು ಎಲ್ಲೆಲ್ಲಿ ಏನಾದರೂ ಎಫೆಕ್ಟ್ ಆದಂಥ ಸಂದರ್ಭದಲ್ಲಿ ವಾಟರ್ ಲಾಗಿಂಗು ಮನೆಗಳು ನುಗ್ಗೋಂಥ ಸಂದರ್ಭ ಇವೆಲ್ಲ ಕೂಡ ಭಾಳ ಎಚ್ಚರಿಕೆಯಿಂದ ವಹಿಸಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಮೂರನೇದು ಮಹಾತ್ಮ ಗಾಂಧೀಜಿಯವರ ಏನು ನೂರು ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಂಥ ನಾಯಕತ್ವ ವಹಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಎಲ್ಲ ಶಾಲೆಗಳಲ್ಲಿ ಕಾರ್ಪೊರೇಷನ್ ಮತ್ತು ಪ್ರೈವೇಟ್ ಶಾಲೆಗಳಲ್ಲಿ ಅವತ್ತು ಎರಡನೇ ತಾರೀಕು ಸ್ವಚ್ಛತೆ ಬಗ್ಗೆ ಅವರು ಒಂದು ಬ್ಲೆಜ್ ಮಾಡಬೇಕು ಪ್ರತಿಜ್ಞಾ ಸ್ವೀಕಾರ ಮಾಡಬೇಕು ನಾವು ಇಲ್ಲಿಂದ ವಿಧಾನಸೌಧದಿಂದ ನಾವು ಪ್ರತಿಜ್ಞಾ ಮಾಡ್ತೀವಿ ಅವರೆಲ್ಲ ಪ್ರತಿಜ್ಞೆ ಮಾಡಿ ನಾವು ಸ್ವಚ್ಛತೆ ಅವರ ಏರಿಯಾಗೆ ಕಾಪಾಡಬೇಕು ಜನರಿಗೆ ಜಾಗೃತಿ ಮೂಡಿಸಬೇಕು ಅವ್ರ ಮನೆಗಳಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಕೆಲಸ ಮಾಡಬೇಕು ಅಂತ ಎರಡನೇ ತಾರೀಕು ಬೆಂಗಳೂರು ನಗರ ಮತ್ತು ಕಾರ್ಪೊರೇಷನ್ ಜಿಲ್ಲೆ ಮತ್ತು ಕಾರ್ಪೊರೇಷನ್ ಎಲ್ಲ ಅಲ್ಲೂ ಕೂಡ ಮಕ್ಕಳನ್ನ ಸೇರಿಸಿ ಆ ತೆಗೆದುಕೊಂಡು ಸ್ವಚ್ಛತೆ ಭಾಳ ಇಂಪಾರ್ಟೆಂಟ್ ಅದನ್ನು ಮಾಡಬೇಕು ಅಂತ ನಾನು ಬೇರೆ ಬೇರೆ ಏನೇನೋ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು ಬೇರೆ ಬೇರೆ ಕೆಲವು ಮನೆ ಕ್ಯಾಬಿನೆಟ್ ಅಲ್ಲಿ ಡಿಶನ್ ಆಗಿದೆ ಅವೆಲ್ಲ ಫಾಲೋಅಪ್ ಮಾಡೋಕ್ಕೆ ಡೈರೆಕ್ಷನ್ಸ್ ಕೊಡ್ತೀನಿ ಹೋಗ್ತೀನಿ ಯಾರು ಸಸ್ಪೆಂಡ್ ಆಯ್ತಾರೆ ಎಲ್ಲ ಮರಗಳಿಗೆ ಫಾರೆಸ್ಟ್ ಅವ್ರಿಗೆ ಮಾರೇಸ್ಟ್ ಬಂದಿವಿ ಎಲ್ಲ ಕಡೆ ಎಲ್ಲೆಲ್ಲಿ ಗಾಳಿ ಜಾಸ್ತಿ ಆಗ್ತದೆ ಈ ಎಲ್ಲೆಲ್ಲಿ ಆಷಾಢ ಗಾಳಿ ಇರ್ತಾರಲ್ಲ ಶುರು ಆಗ್ತದೆ ಮಳೆಗಳು ಬರ್ತದೆ ಎಲ್ಲೆಲ್ಲಿ ಎಲ್ಲ ಕಡೆನೂ ಮರಗಳನ್ನ ಟ್ರಿಮ್ಮಿಂಗ್ ಮಾಡೋಂಥ ಕೆಲಸ ಮರಗಳು ಮರ ಆ ಟ್ರಿಮ್ಮಿಂಗ್ ಮಾಡಿ ಆ ಮರಗಳು ಬಿಡೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ಸರ್ ಅಮೇರಿಕ ಪ್ರವಾಸದ ವಿಶೇಷ ಏನಿಲ್ಲ ಪರ್ಸನಲ್ ಫ್ಯಾಮಿಲಿ ಯಾರು ಪ್ರತಿಷ್ಠಿತ ವ್ಯಕ್ತಿಗಳನ್ನ ಮೀಟ್ ಮಾಡೋದಿದೆಯಾ ಸರ್ ಯಾರು ಇಲ್ಲ ನಾನು ಪರ್ಸನಲ್ ಆಗಿ ಹೋಗ್ತಾ